ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಹರಿಹರದಿಂದ ಹೊರಟಂತಹ ಪಾದಯಾತ್ರೆಯನ್ನ ಇಲ್ಲಿ ಮಾಕಳಿ ಹತ್ರ ಬೆಂಗಳೂರು ಉತ್ತರ ತಾಲೂಕು ಅಲ್ಲಿ ಬಂಧಿಸುವಂತಹ ಒಂದು ಕೆಲಸಕ್ಕೆ ಈಗ ಪೊಲೀಸರು ಮುಂದಾಗಿದ್ದಾರೆ. ಸರ್ಕಾರ ಪೊಲೀಸ್ನವರ ಮೂಲಕ ಈ ಕುಮ್ಮಕ್ಕನ್ನ ಕೊಟ್ಟಿದೆ. ಹರಿಹರದಿಂದ ಹೊರಟಂತಹ ನಮ್ಮ ಪಾದಯಾತ್ರೆಗೆ ಪೊಲೀಸ್ನವರು ಬಹಳ ಅಭೂತಪೂರ್ವವಾದಂತಹ ಒಂದು ಸಪೋರ್ಟ್ ಅನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದು ಹಿರಿಯೂರಿನ ಒಂದು ಸಣ್ಣ ಘಟನೆಯನ್ನು ಬಿಟ್ರೆ ಮತ್ತೆಲ್ಲ ಕೂಡ ಒಳ್ಳೆ ರೀತಿ ಕೋಪರೇಟ್ ಮಾಡ್ಕೊಂಡ್ ಬಂದಿದ್ದಾರೆ. ಅವರಿಗೆ ನಾನು thanks ಹೇಳಲೇಬೇಕು. ಆದ್ರೆ ಈಗ ಇನ್ನೇನು ಬೆಂಗಳೂರಿಗೆ ಪ್ರವೇಶ ಮಾಡ್ತಾ ಇದ್ದೀವಿ, ಸರ್ಕಾರಕ್ಕೆ ನಮ್ಮ ಹೋರಾಟದ ಕಾವು ಹತ್ತಿದೆ. ಇಂತಹ ಸಂದರ್ಭದಲ್ಲಿ ನಮ್ಮನ್ನ ಬಂಧಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಪೊಲೀಸ್ನವರು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ನಡೆದಿದ್ದಾರೆ. ನಮ್ಮನ್ನ ಮುಂದಕ್ಕೆ ಬಿಡೋದೇ ಇಲ್ಲ ಅನ್ನುವಂತ ಒಂದು ಹಠವನ್ನ ಹಿಡಿದಿದ್ದಾರೆ. ನಿಮ್ಮನ್ನ ಏನೋ ಬಸ್ಸಲ್ಲಿ ತುಂಬಿಕೊಂಡು ಹೋಗ್ಬಿಡ್ತೀವಿ, ನೇರ ಡೈರೆಕ್ಟ್ ಫ್ರೀಡಂ ಪಾರ್ಕ್ ಹೋಗ್ಬಿಡಿ ಅಂತ. ಸಾಧ್ಯನೇ ಇಲ್ಲ. ನಾವು ಇಲ್ಲಿಂದ ಬಸ್ ಹತ್ಕೊಂಡು ಫ್ರೀಡಂ ಪಾರ್ಕ್ ಹೋಗಿ ಕುತ್ಕೊಂಡ್ಬಿಡೋದಕ್ಕಲ್ಲ. ಅಲ್ಲಿಂದ ಅಷ್ಟು ದೂರ ನೂರಾರು ಕಿಲೋಮೀಟರ್, ಸುಮಾರು 300 ಕಿಲೋಮೀಟರ್ ಅಷ್ಟು ಪಾದಯಾತ್ರೆ ಮಾಡ್ಕೊಂಡು ಬಂದಿರೋದು ಈ ಸರ್ಕಾರ ಹೇಳ್ದಂಗೆ ಕೇಳೋದಕ್ಕಲ್ಲ. ಪಾದಯಾತ್ರೆ ಬೇಡ ಅಲ್ವಾ, ನಾವಿಲ್ಲೇ ಕೂತಿರ್ತೀವಿ, ಆರ್ಡರ್ ಮಾಡಿ. ಒಳ ಮೀಸಲಾತಿಯನ್ನ ಜಾರಿಗೆ ಆರ್ಡರ್ ಮಾಡಿ, ನಾವಿಲ್ಲೇ ಕೂತಿರ್ತೀವಿ, ಪಾದಯಾತ್ರೆ ಅಗತ್ಯ ಇಲ್ಲ. ನಾವು ಪಾದಯಾತ್ರೆ ಮಾಡ್ತಾ ಇರುವಂತದ್ದು ಹಠಕ್ಕಾಗಿನೋ ಶೋಕಿಗಾಗಿನೋ ಅಥವಾ ಇನ್ಯಾರಿಗೂ ತೊಂದರೆ ಕೊಡಬೇಕು ಅಂತಲ್ಲ. ತಾವೆಲ್ಲರೂ ಗಮನಿಸಿದಿರಿ, ಹರಿಹರದಿಂದ ಪ್ರಾರಂಭ ಆದಂತಹ ನಮ್ಮ ಪಾದಯಾತ್ರೆ ಎಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕಾನೂನು ಭಂಗದ ಕೆಲಸಕ್ಕೆ ಕೈ ಹಾಕಲಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಕೊಡುವಂತ ಕೆಲಸಕ್ಕೆ ಕೈ ಹಾಕಲಿಲ್ಲ, ಯಾವುದೇ ಸರ್ಕಾರಿ ಆಸ್ತಿ ಅಥವಾ ಸಾರ್ವಜನಿಕರ ಆಸ್ತಿ ಪಾಸ್ತಿಗಳಿಗೆ ಧಕ್ಕೆ ಮಾಡುವಂತಹ ಒಂದು ಕೆಟ್ಟ ಕೆಲಸದ ಪ್ರತಿಭಟನೆಗೆ ನಾವು ಮುಂದಾಗಲಿಲ್ಲ. ಪಕ್ಕ 100% ಕಾನೂನುಬದ್ಧವಾದಂತಹ ಪಾದಯಾತ್ರೆಯನ್ನ ನಡೆಸ್ಕೊಂಡು ಬಂದಿದ್ದೀವಿ. ನಾವು ನಮ್ಮನ್ನು ನಾವು ಶಿಕ್ಷೆಗೆ ಒಳಪಡಿಸುವಂತ ಕೆಲಸ ಮಾಡಿದೀವಿ ಹೊರತು ಇನ್ನೊಬ್ಬರಿಗೆ ತೊಂದರೆ ಮಾಡುವಂತ ಕೆಲಸವನ್ನ ನಾವು ಮಾಡಲೇ ಇಲ್ಲ. ಆದ್ರೆ ಇವಾಗ ಏನಾಗಿದೆ, ಪೊಲೀಸ್ನವರು ನಾವು ಪಾದಯಾತ್ರೆ ಮಾಡಬಾರ್ದು, ನೀವು ನಗರ ಪ್ರವೇಶ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಅನ್ಕೊಂಡು ಮಾಕ್ಲಿ ಹತ್ರ, ಅಂದ್ರೆ ನೆಲಮಂಗಲದಿಂದ ಸುಮಾರು 8 ಕಿಲೋಮೀಟರ್ ಮುಂದೆ ಬಂದ್ರೆ ಮಾಕ್ಲಿ ಅಂತ ಸಿಗುತ್ತೆ. ಆ ಮಾಕ್ಲಿ ಹತ್ರ ನಮ್ಮನ್ನ ತಡೆಯುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ನಮ್ಮನ್ನ ಮುಂದಕ್ಕೆ ಬಿಡೋದಿಲ್ಲ, ಈಗ ನಿಮ್ಮನ್ನ ಇಲ್ಲಿ ತಡಿತೀವಿ ಅನ್ನುವಂತಹ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಇದು ತುಂಬಾ ಅಕ್ಷಮ್ಯ. ಇದಕ್ಕೆ ನಾವು ಯಾವುದೇ ಕಾರಣಕ್ಕೂ ಇಂಥದಕ್ಕೆ ಅವಕಾಶವನ್ನು ಮಾಡಿಕೊಡಬಾರದು. ಒಂದು ವೇಳೆ ಏನಾದ್ರೂ ಅವ್ರು ನಮ್ಮನ್ನ ತಡೆದಿದ್ದೇ ಆದ್ರೆ, ನಮ್ಮನ್ನ ಅಲ್ಲಿ ಬಂಧಿಸಿದ್ದೇ ಆಯ್ತು ಅಂತಂದ್ರೆ, ಬಹುಶಃ ನಾವು ಯಾವ ಸ್ವರೂಪಕ್ಕೆ ನಮ್ಮ ಪ್ರತಿಭಟನೆಯನ್ನ ನಮಗೆ ನಾವು ತಿರುಗಿಸ್ಕೋತೀವಿ ಅಂತ ಗೊತ್ತಿಲ್ಲ. ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಪದೇ ಪದೇ ಕೊಡ್ತಾ ಇದ್ದೀವಿ. ನಮ್ಮ ಒಂದು ಪಾದಯಾತ್ರೆಯನ್ನ ತಡೆಯುವಂತಹ ಧೈರ್ಯವನ್ನ ಮಾಡಬೇಡಿ. ನೀವು ಏನಾದ್ರೂ ನಮಗೆ ಕಾರಣ ಕೊಡ್ಬೋದಿತ್ತು, ಏನು ಬೇಡ ಅನ್ನೋದಕ್ಕೆ ನಾವೇನೋ ತೊಂದರೆ ಮಾಡಿದ್ರೆ, ಕಾನೂನು ಭಂಗ ಮಾಡಿದ್ರೆ ಹೇಳ್ಬೋದಿತ್ತು. ಇನ್ನೊಂದು ಸ್ನೇಹಿತರೆ, ತಮ್ಮೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ, ಕಳೆದ 2 ವರ್ಷದ ಹಿಂದೆ 2A ಮೀಸಲಾತಿಗಾಗಿ ಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿಯವರು ಪಾದಯಾತ್ರೆಯನ್ನ ಮಾಡಿದ್ದಾರೆ, ಬೆಂಗಳೂರು ಪ್ರವೇಶ ಮಾಡಿದ್ದಾರೆ. ಅವ್ರಿಗೆಲ್ಲೂ ಕೂಡ ರೆಸ್ಟ್ರಿಕ್ಷನ್ಸ್ ಇಲ್ಲ. ಹಿಂದುಳಿದ ವರ್ಗದವರು ನಮ್ಮನ್ನೇನು STಗೆ ಸೇರಿಸಬೇಕು ಅಂತ ಕುರುಬ ಸಮುದಾಯದವರು, ಅವರು ಪಾದಯಾತ್ರೆ ಮಾಡಿದ್ದಾರೆ. ಆಗ ಯಾವುದೇ ಸಮಸ್ಯೆ ಇಲ್ಲ. ನಾವುಗಳೇ ಸುಮಾರು 2011ರಿಂದ ಇಲ್ಲಿಯವರೆಗೂ ನೂರಾರು ಪಾದಯಾತ್ರೆಗಳಾಗಿದ್ದಾವೆ. ಒಂದಲ್ಲ ಎರಡಲ್ಲ, ಒಂದೊಂದು ವರ್ಷದಲ್ಲಿ 4-4 5-5 ಪಾದಯಾತ್ರೆಗಳು ಇಡೀ ರಾಜ್ಯದಾದ್ಯಂತ ನಡೆದಿದೆ. ಅದಲ್ಲದೆ ಬೀದರ್ನಿಂದ ಬೆಂಗಳೂರಿಗೆ ಎಷ್ಟೋ ಸೈಕಲ್ ಯಾತ್ರೆಗಳು, ಪಾದಯಾತ್ರೆಗಳು, ಹಲವಾರು ತರದ ಯಾತ್ರೆಗಳು ನಡೆದಿದ್ದಾವೆ. ಯಾರಿಗೆ ಪೊಲೀಸ್ನವ್ರಿಗೆ ಏನು ಸಮಸ್ಯೆ ಆಗಿಲ್ಲ. ಇವತ್ತು ಪೊಲೀಸ್ನವರು ಅಥವಾ ಈ ಸರ್ಕಾರ, ಸಾರಿ ಪೊಲೀಸ್ನವರು ಅಂತ ಹೇಳೋದಕ್ಕಿಂತ ಈ ಸರ್ಕಾರ ಅಪೇಕ್ಷೆ ಪಡ್ತಾ ಇರೋದು ಏನು ಅಂತಂದ್ರೆ ಇವರನ್ನ ಓಲೈಸುವಂತದ್ದು. ಅಂದ್ರೆ ಸರ್ಕಾರದ ಮಾತನ್ನ ಕೇಳ್ಕೊಂಡ್ ಬರ್ಬೇಕು, ಸರ್ಕಾರದ ಪ್ರತಿನಿಧಿಗಳನ್ನ ವೇದಿಕೆ ಮೇಲೆ ಕರಿಬೇಕು, ಅವ್ರು ಹೇಳ್ದಂಗೆ ನಾವು ಕೇಳ್ಕೊಂಡ್ಬಿಡ್ಬೇಕು, ಅದು ಪ್ರತಿಭಟನೆ. ನಾವು ಶೋ ಆಫ್ ಮಾಡೋದಕ್ಕೆ ಬಂದಿಲ್ಲ ಇಲ್ಲಿ. ಪ್ರತಿಭಟನೆ ಅಂತಂದ್ರೆ ಪ್ರತಿಭಟನೆನೆ, ಸರ್ಕಾರದ ಕುಕೃತ್ಯವನ್ನ ಖಂಡಿಸುವಂತದ್ದೇ, ಸರ್ಕಾರ ನಮಗೆ ಮಾಡ್ತಾ ಇರೋ ಮೋಸವನ್ನ ಜನಸಾಮಾನ್ಯರಿಗೆ ಹೇಳುವಂತದ್ದೇ. ಅವ್ರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಪ್ರತಿಭಟನೆ ಅಂತಂದ್ರೆ, ಅವರು ಪ್ರತಿಭಟನೆ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ, ಇವ್ರು ಹೇಳ್ದಂಗೆ ನಾವು ಕೇಳ್ಬೇಕು, ಇವ್ರು ಹೇಳ್ದಂಗೆ ನಾವು ಕೇಳ್ಕೊಂಡು ಪ್ರತಿಭಟನೆ ಮಾಡ್ಬೇಕು. ಅದು ಪ್ರತಿಭಟನೆ ಹೆಂಗಾಗುತ್ತೆ? ಈಗ ಇದು ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಇವರೇ ಏನೋ ಇದಾಕಿರ್ತಾರೆ, ಶಾಮಿಯಾನ ಹಾಕಿರ್ತಾರೆ, ಇವರೇ ಮೈಕ್ ಸೆಟ್ ಒದಗಿಸಿರ್ತಾರೆ, ಇವರೇ ಕೂತ್ಕೊಳ್ಳೋ ಜಾಗ ಮಾಡ್ತಾರೆ. ಅಂದ್ರೆ ಒಂದು ಜೈಲನ್ನ ತಯಾರು ಮಾಡಿರ್ತಾರೆ. ಇವರು ತಯಾರು ಮಾಡಿರುವಂತ ಜೈಲಲ್ಲಿ ನಾವೋಗಿ ಕೂತ್ಕೋಬೇಕು, ಇವ್ರ ವಿರುದ್ಧ ಮಾತಾಡ್ಬೇಕು, ಇವ್ರನ್ನೇ ಕರ್ಸ್ಕೋಬೇಕು, ಅವ್ರು ಹೇಳಿದ್ದನ್ನ ಕೇಳ್ಕೊಂಡು ಹೊರಟೋಗ್ಬಿಡ್ಬೇಕು. ಅದು ಪ್ರತಿಭಟನೆ ಹೆಂಗಾಗುತ್ತೆ? ನಮ್ಮ ಹಕ್ಕಿನ ಆಗ್ರಹ ಹೆಂಗಾಗುತ್ತೆ? ನಾವು ಯಾರಿಗೂ ತೊಂದರೆ ಕೊಡದೆ ನಮ್ಮನ್ನ ನಾವು ಶಿಕ್ಷೆಗೆ ಒಳಪಡಿಸ್ಕೊಂಡು 300 ಕಿಲೋಮೀಟರ್ ಅಷ್ಟು ದೂರ ನಡ್ಕೊಂಡು ನಾವು ಬಂದಿದ್ದೀವಿ. ನಮ್ಮ ಆಗ್ರಹ ಇದೆ, ನೀವು ಒಳ ಮೀಸಲಾತಿಯನ್ನ ಜಾರಿ ಮಾಡಿ, ನಾವು ನಿಮಗೆ ಗೌರವವನ್ನು ಕೊಡ್ತೀವಿ. ಒಳ ಮೀಸಲಾತಿ ಈಗ ತೆಲಂಗಾಣದಲ್ಲಾಗಿದೆ, ಅಧಿಕೃತವಾಗಿ ತೆಲಂಗಾಣ ಸರ್ಕಾರ ಅದನ್ನ ಒಪ್ಪಿಗೆ ಕೊಟ್ಟಿದೆ. ಈಗ ಇದು ಜಾರಿಗೆ ಬಂದಿದೆ. ಅಲ್ಲಿ ಜಾರಿಗೆ ಬಂದಂತ ಒಳ ಮೀಸಲಾತಿ ಕರ್ನಾಟಕದಲ್ಲಿ ಬರೋದಕ್ಕೆ ಏನ್ ಅಡ್ಡಿ ಇದೆ ಇವರಿಗೆ? ಅದನ್ನ ನಾವು ಪ್ರಶ್ನೆ ಮಾಡಿದ್ರೆ ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಸ್ನೇಹಿತರೆ, ಪ್ರತಿಭಟನೆ ಅಂತೂ ನಾಳೆ ಫ್ರೀಡಂ ಪಾರ್ಕ್ ನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸಮಾವೇಶ ನಡೆದೇ ನಡೆಯುತ್ತೆ. ಯಾರೇ ಪ್ರಯತ್ನ ಮಾಡಿದ್ರು ಕೂಡ ಆ ಪ್ರತಿಭಟನಾ ಸಮಾವೇಶ ಫ್ರೀಡಂ ಪಾರ್ಕ್ ನಲ್ಲಿ ನಡೆದೇ ನಡೀತದೆ. ಅದನ್ನ ನಾವೆಲ್ಲರೂ ಸೇರಿ ಮುಂದುವರಿಸಬೇಕು. ಯಾವುದೇ ಕಾರಣಕ್ಕೂ ಪ್ರತಿಭಟನೆ ನಿಂತೋಗಿದೆ, ಸರ್ಕಾರ ಹತ್ತಿಕ್ಕಿದೆ, ಸಾಧ್ಯನೇ ಇಲ್ಲ. ಈ ಸರ್ಕಾರ ಅಲ್ಲ, ಇವರ ಅಪ್ಪ ಬಂದ್ರು ಕೂಡ ನಾಳಿನ ಸಮಾವೇಶವನ್ನ ತಡೆಯೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ, ನಡೆದೇ ನಡೀತದೆ. ಸಾಗರೋಪಾದಿಯಲ್ಲಿ ಜನರು ನಾಳೆ ಫ್ರೀಡಂ ಪಾರ್ಕ್ಗೆ ಹರಿದು ಬರಬೇಕು. ಈ ಕಾಂಗ್ರೆಸ್ ಸರ್ಕಾರದ ದುಷ್ಕೃತ್ಯವನ್ನ ನಾವು ಖಂಡಿಸಲೇಬೇಕು, ನಮ್ಮ ಹಕ್ಕನ್ನ ನಾವು ಪಡಿಲೇಬೇಕು. ನಮ್ಮ ಇಡೀ ತಲೆಮಾರು ಏನಿದೆ, ಈಗ ಕಾಲೇಜಲ್ಲಿ ಓದುವಂತಹ ಮಕ್ಕಳು, ನೌಕರರು, ಇವ್ರಿಗೆ ಸಿಗಬೇಕಾಗಿರೋ ಹಕ್ಕು ಸಿಗಲೇಬೇಕು. ಇವ್ರ ತಲೆ ಮೇಲೆ ಚಪ್ಪಲಿ ಕಲ್ಲು ಹಾಕುವಂತ ಕೆಲಸಕ್ಕೆ ನಾವು ಅವಕಾಶ ಕೊಡಲ್ಲ. ದಯವಿಟ್ಟು ಮತ್ತೆ ನಾನು ಮಾತಾಡ್ತೀನಿ, ಮತ್ತೆ ಬರ್ತೀನಿ. ತಾವೆಲ್ಲರೂ ಜಾಗೃತರಾಗಿರಿ. ನಮ್ಮನ್ನ ಬಂಧಿಸೋದಕ್ಕೆ ಸಾಧ್ಯ ಇಲ್ಲ, ನಮ್ಮನ್ನ ಬಂಧಿಸೋದನ್ನ ಬಿಡೋದು ಇಲ್ಲ. ಮತ್ತೆ ಎಂತ ಅನಾಹುತಕ್ಕೆ ಬೇಕಾದ್ರೆ ನಾವು ಮುಂದಾಗ್ಬಿಡ್ತೀವಿ. ಈ ಸರ್ಕಾರಕ್ಕೆ ಎಚ್ಚರಿಕೆ ಇರಲಿ. ನಾಳೆ ನೀವೆಲ್ಲರೂ ಕೂಡ ಪ್ರತಿಭಟನಾ ಸ್ಥಳಕ್ಕೆ, ಫ್ರೀಡಂ ಪಾರ್ಕ್ಗೆ ಹೆಚ್ಚು ಸಾವಿರಾರು ಸಂಖ್ಯೆಯಲ್ಲಿ ಬರಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ, ಜೈ ಭೀಮ್.
ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಹರಿಹರದಿಂದ ಹೊರಟಂತಹ ಪಾದಯಾತ್ರೆಯನ್ನ ಇಲ್ಲಿ ಮಾಕಳಿ ಹತ್ರ ಬೆಂಗಳೂರು ಉತ್ತರ ತಾಲೂಕು ಅಲ್ಲಿ ಬಂಧಿಸುವಂತಹ ಒಂದು ಕೆಲಸಕ್ಕೆ ಈಗ ಪೊಲೀಸರು ಮುಂದಾಗಿದ್ದಾರೆ. ಸರ್ಕಾರ ಪೊಲೀಸ್ನವರ ಮೂಲಕ ಈ ಕುಮ್ಮಕ್ಕನ್ನ ಕೊಟ್ಟಿದೆ. ಹರಿಹರದಿಂದ ಹೊರಟಂತಹ ನಮ್ಮ ಪಾದಯಾತ್ರೆಗೆ ಪೊಲೀಸ್ನವರು ಬಹಳ ಅಭೂತಪೂರ್ವವಾದಂತಹ ಒಂದು ಸಪೋರ್ಟ್ ಅನ್ನ ಮಾಡ್ಕೊಂಡು ಬಂದಿದ್ದಾರೆ. ಹಿರಿಯೂರಿನ ಒಂದು ಸಣ್ಣ ಘಟನೆಯನ್ನು ಬಿಟ್ರೆ ಮತ್ತೆಲ್ಲ ಕೂಡ ಒಳ್ಳೆ ರೀತಿ ಕೋಪರೇಟ್ ಮಾಡ್ಕೊಂಡ್ ಬಂದಿದ್ದಾರೆ. ಅವರಿಗೆ ನಾನು thanks ಹೇಳಲೇಬೇಕು. ಆದ್ರೆ ಈಗ ಇನ್ನೇನು ಬೆಂಗಳೂರಿಗೆ ಪ್ರವೇಶ ಮಾಡ್ತಾ ಇದ್ದೀವಿ, ಸರ್ಕಾರಕ್ಕೆ ನಮ್ಮ ಹೋರಾಟದ ಕಾವು ಹತ್ತಿದೆ. ಇಂತಹ ಸಂದರ್ಭದಲ್ಲಿ ನಮ್ಮನ್ನ ಬಂಧಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಪೊಲೀಸ್ನವರು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ನಡೆದಿದ್ದಾರೆ. ನಮ್ಮನ್ನ ಮುಂದಕ್ಕೆ ಬಿಡೋದೇ ಇಲ್ಲ ಅನ್ನುವಂತ ಒಂದು ಹಠವನ್ನ ಹಿಡಿದಿದ್ದಾರೆ. ನಿಮ್ಮನ್ನ ಯಾರೋ ಬಸ್ಸಲ್ಲಿ ತುಂಬಿಕೊಂಡು ಹೋಗ್ಬಿಡ್ತೀವಿ, ನೇರ ಡೈರೆಕ್ಟ್ ಫ್ರೀಡಂ ಪಾರ್ಕ್ ಹೋಗ್ಬಿಡಿ ಅಂತ. ಸಾಧ್ಯನೇ ಇಲ್ಲ. ನಾವು ಇಲ್ಲಿಂದ ಬಸ್ ಹೊತ್ಕೊಂಡು ಫ್ರೀಡಂ ಪಾರ್ಕ್ ಹೋಗಿ ಕುತ್ಕೊಂಡ್ಬಿಡೋದಕ್ಕಲ್ಲ. ಅಲ್ಲಿಂದ ಅಷ್ಟು ದೂರ ನೂರಾರು ಕಿಲೋಮೀಟರ್, ಸುಮಾರು 300 ಕಿಲೋಮೀಟರ್ ಅಷ್ಟು ಪಾದಯಾತ್ರೆ ಮಾಡ್ಕೊಂಡು ಬಂದಿರೋದು ಈ ಸರ್ಕಾರ ಹೇಳ್ದಂಗೆ ಕೇಳೋದಕ್ಕಲ್ಲ. ಪಾದಯಾತ್ರೆ ಬೇಡ ಅಲ್ವಾ, ನಾವಿಲ್ಲೇ ಕೂತಿರ್ತೀವಿ, ಆರ್ಡರ್ ಮಾಡಿ. ಒಳ ಮೀಸಲಾತಿಯನ್ನ ಜಾರಿಗೆ ಆರ್ಡರ್ ಮಾಡಿ, ನಾವಿಲ್ಲೇ ಕೂತಿರ್ತೀವಿ, ಪಾದಯಾತ್ರೆ ಅಗತ್ಯ ಇಲ್ಲ. ನಾವು ಪಾದಯಾತ್ರೆ ಮಾಡ್ತಾ ಇರುವಂತದ್ದು ಹಠಕ್ಕಾಗಿನೋ ಶೋಕಿಗಾಗಿನೋ ಅಥವಾ ಇನ್ಯಾರಿಗೂ ತೊಂದರೆ ಕೊಡಬೇಕು ಅಂತಲ್ಲ. ತಾವೆಲ್ಲರೂ ಗಮನಿಸಿದಿರಿ, ಹರಿಹರದಿಂದ ಪ್ರಾರಂಭ ಆದಂತಹ ನಮ್ಮ ಪಾದಯಾತ್ರೆ ಎಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕಾನೂನು ಭಂಗದ ಕೆಲಸಕ್ಕೆ ಕೈ ಹಾಕಲಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಕೊಡುವಂತ ಕೆಲಸಕ್ಕೆ ಕೈ ಹಾಕಲಿಲ್ಲ, ಯಾವುದೇ ಸರ್ಕಾರಿ ಆಸ್ತಿ ಅಥವಾ ಸಾರ್ವಜನಿಕರ ಆಸ್ತಿ ಪಾಸ್ತಿಗಳಿಗೆ ಧಕ್ಕೆ ಮಾಡುವಂತಹ ಒಂದು ಕೆಟ್ಟ ಕೆಲಸದ ಪ್ರತಿಭಟನೆಗೆ ನಾವು ಮುಂದಾಗಲಿಲ್ಲ. ಪಕ್ಕ 100% ಕಾನೂನುಬದ್ಧವಾದಂತಹ ಪಾದಯಾತ್ರೆಯನ್ನ ನಡೆಸ್ಕೊಂಡು ಬಂದಿದ್ದೀವಿ. ನಾವು ನಮ್ಮನ್ನು ನಾವು ಶಿಕ್ಷೆಗೆ ಒಳಪಡಿಸುವಂತ ಕೆಲಸ ಮಾಡಿದೀವಿ ಹೊರತು ಇನ್ನೊಬ್ಬರಿಗೆ ತೊಂದರೆ ಮಾಡುವಂತ ಕೆಲಸವನ್ನ ನಾವು ಮಾಡಲೇ ಇಲ್ಲ. ಆದ್ರೆ ಇವಾಗ ಏನಾಗಿದೆ, ಪೊಲೀಸ್ನವರು ನಾವು ಪಾದಯಾತ್ರೆ ಮಾಡಬಾರ್ದು, ನೀವು ನಗರ ಪ್ರವೇಶ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಅನ್ಕೊಂಡು ಮಾಕ್ಲಿ ಹತ್ರ, ಅಂದ್ರೆ ನೆಲಮಂಗಲದಿಂದ ಸುಮಾರು 8 ಕಿಲೋಮೀಟರ್ ಮುಂದೆ ಬಂದ್ರೆ ಮಾಕ್ಲಿ ಅಂತ ಸಿಗುತ್ತೆ. ಆ ಮಾಕ್ಲಿ ಹತ್ರ ನಮ್ಮನ್ನ ತಡೆಯುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ನಮ್ಮನ್ನ ಮುಂದಕ್ಕೆ ಬಿಡೋದಿಲ್ಲ, ಈಗ ನಿಮ್ಮನ್ನ ಇಲ್ಲಿ ತಡಿತೀವಿ ಅನ್ನುವಂತಹ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಇದು ತುಂಬಾ ಅಕ್ಷಮ್ಯ. ಇದಕ್ಕೆ ನಾನು ಯಾವುದೇ ಕಾರಣಕ್ಕೂ ಇಂಥದಕ್ಕೆ ಅವಕಾಶವನ್ನು ಮಾಡಿಕೊಡ್ಬಾರ್ದು. ಒಂದು ವೇಳೆ ಏನಾದ್ರೂ ಅವ್ರು ನಮ್ಮನ್ನ ತಡೆದಿದ್ದೇ ಆದ್ರೆ, ನಮ್ಮನ್ನ ಅಲ್ಲಿ ಬಂಧಿಸಿದ್ದೇ ಆಯ್ತು ಅಂತಂದ್ರೆ, ಬಹುಶಃ ನಾವು ಯಾವ ಸ್ವರೂಪಕ್ಕೆ ನಮ್ಮ ಪ್ರತಿಭಟನೆಯನ್ನ ನಮಗೆ ನಾವು ತಿರುಗಿಸ್ಕೋತೀವಿ ಅಂತ ಗೊತ್ತಿಲ್ಲ. ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಪದೇ ಪದೇ ಕೊಡ್ತಾ ಇದ್ದೀವಿ. ನಮ್ಮ ಒಂದು ಪಾದಯಾತ್ರೆಯನ್ನ ತಡೆಯುವಂತಹ ಧೈರ್ಯವನ್ನ ಮಾಡಬೇಡಿ. ನೀವು ಏನಾದ್ರೂ ನಮಗೆ ಕಾರಣ ಕೊಡ್ಬೋದಿತ್ತು, ಏನು ಬೇಡ ಅನ್ನೋದಕ್ಕೆ ನಾವೇನೋ ತೊಂದರೆ ಮಾಡಿದ್ರೆ, ಕಾನೂನು ಭಂಗ ಮಾಡಿದ್ರೆ ಹೇಳ್ಬೋದಿತ್ತು. ಇನ್ನೊಂದು ಸ್ನೇಹಿತರೆ, ತಮ್ಮೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ, ಕಳೆದ 2 ವರ್ಷದ ಹಿಂದೆ 2A ಮೀಸಲಾತಿಗಾಗಿ ಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿಯವರು ಪಾದಯಾತ್ರೆಯನ್ನು ಮಾಡಿದ್ದಾರೆ, ಬೆಂಗಳೂರು ಪ್ರವೇಶ ಮಾಡಿದ್ದಾರೆ. ಅವ್ರಿಗೆಲ್ಲೂ ಕೂಡ ರೆಸ್ಟ್ರಿಕ್ಷನ್ಸ್ ಇಲ್ಲ. ಹಿಂದುಳಿದ ವರ್ಗದವರು ನಮ್ಮನ್ನೇನು STಗೆ ಸೇರಿಸಬೇಕು ಅಂತ ಕುರುಬ ಸಮುದಾಯದವರು, ಅವರು ಪಾದಯಾತ್ರೆ ಮಾಡಿದ್ದಾರೆ. ಆಗ ಯಾವುದೇ ಸಮಸ್ಯೆ ಇಲ್ಲ. ನಾವುಗಳೇ ಸುಮಾರು 2011ರಿಂದ ಇಲ್ಲಿಯವರೆಗೂ ನೂರಾರು ಪಾದಯಾತ್ರೆಗಳಾಗಿದ್ದಾವೆ. ಒಂದಲ್ಲ ಎರಡಲ್ಲ, ಒಂದೊಂದು ವರ್ಷದಲ್ಲಿ 4-4 5-5 ಪಾದಯಾತ್ರೆಗಳು ಇಡೀ ರಾಜ್ಯದಾದ್ಯಂತ ನಡೆದಿದೆ. ಅದಲ್ಲದೆ ಬೀದರ್ನಿಂದ ಬೆಂಗಳೂರಿಗೆ ಎಷ್ಟೋ ಸೈಕಲ್ ಯಾತ್ರೆಗಳು, ಪಾದಯಾತ್ರೆಗಳು, ಹಲವಾರು ತರದ ಯಾತ್ರೆಗಳು ನಡೆದಿದ್ದಾವೆ. ಯಾರಿಗೆ ಪೊಲೀಸ್ನವ್ರಿಗೆ ಏನು ಸಮಸ್ಯೆ ಆಗಿಲ್ಲ. ಇವತ್ತು ಪೊಲೀಸ್ನವರು ಅಥವಾ ಈ ಸರ್ಕಾರ, ಸಾರಿ ಪೊಲೀಸ್ನವರು ಅಂತ ಹೇಳೋದಕ್ಕಿಂತ ಈ ಸರ್ಕಾರ ಅಪೇಕ್ಷೆ ಪಡ್ತಾ ಇರೋದೇನು ಅಂತಂದ್ರೆ ಇವರನ್ನ ಓಲೈಸುವಂತದ್ದು. ಅಂದ್ರೆ ಸರ್ಕಾರದ ಮಾತನ್ನ ಕೇಳ್ಕೊಂಡ್ ಬರ್ಬೇಕು, ಸರ್ಕಾರದ ಪ್ರತಿನಿಧಿಗಳನ್ನ ವೇದಿಕೆ ಮೇಲೆ ಕರಿಬೇಕು, ಅವ್ರು ಹೇಳ್ದಂಗೆ ನಾವು ಕೇಳ್ಕೊಂಡ್ಬಿಡ್ಬೇಕು, ಅದು ಪ್ರತಿಭಟನೆ. ನಾವು ಶೋ ಆಫ್ ಮಾಡೋದಕ್ಕೆ ಬಂದಿಲ್ಲ ಇಲ್ಲಿ. ಪ್ರತಿಭಟನೆ ಅಂತಂದ್ರೆ ಪ್ರತಿಭಟನೆನೆ, ಸರ್ಕಾರದ ಕುಕೃತ್ಯವನ್ನ ಖಂಡಿಸುವಂತದ್ದೇ, ಸರ್ಕಾರ ನಮಗೆ ಮಾಡ್ತಾ ಇರೋ ಮೋಸವನ್ನ ಜನಸಾಮಾನ್ಯರಿಗೆ ಹೇಳುವಂತದ್ದೇ. ಅವ್ರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಪ್ರತಿಭಟನೆ ಅಂತಂದ್ರೆ, ಅವರು ಪ್ರತಿಭಟನೆ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ, ಇವ್ರು ಹೇಳ್ದಂಗೆ ನಾವು ಕೇಳ್ಬೇಕು, ಇವ್ರು ಹೇಳ್ದಂಗೆ ನಾವು ಕೇಳ್ಕೊಂಡು ಪ್ರತಿಭಟನೆ ಮಾಡ್ಬೇಕು. ಅದು ಪ್ರತಿಭಟನೆ ಹೆಂಗಾಗುತ್ತೆ? ಈಗ ಇದು ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಇವರೇ ಏನೋ ಇದಾಕಿರ್ತಾರೆ, ಶಾಮಿಯಾನ ಹಾಕಿರ್ತಾರೆ, ಇವರೇ ಮೈಕ್ ಸೆಟ್ ಒದಗಿಸಿರ್ತಾರೆ, ಇವರೇ ಕೂತ್ಕೊಳ್ಳೋ ಜಾಗ ಮಾಡ್ತಾರೆ. ಅಂದ್ರೆ ಒಂದು ಜೈಲನ್ನ ತಯಾರು ಮಾಡಿರ್ತಾರೆ. ಇವರು ತಯಾರು ಮಾಡಿರುವಂತ ಜೈಲಲ್ಲಿ ನಾವೋಗಿ ಕೂತ್ಕೋಬೇಕು, ಇವ್ರ ವಿರುದ್ಧ ಮಾತಾಡ್ಬೇಕು, ಇವ್ರನ್ನೇ ಕರ್ಸ್ಕೋಬೇಕು, ಅವ್ರು ಹೇಳಿದ್ದನ್ನ ಕೇಳ್ಕೊಂಡು ಹೊರಟೋಗ್ಬಿಡ್ಬೇಕು. ಅದು ಪ್ರತಿಭಟನೆ ಹೆಂಗಾಗುತ್ತೆ? ನಮ್ಮ ಹಕ್ಕಿನ ಆಗ್ರಹ ಹೆಂಗಾಗುತ್ತೆ? ನಾವು ಯಾರಿಗೂ ತೊಂದರೆ ಕೊಡದೆ ನಮ್ಮನ್ನ ನಾವು ಶಿಕ್ಷೆಗೆ ಒಳಪಡಿಸ್ಕೊಂಡು 300 ಕಿಲೋಮೀಟರ್ ಅಷ್ಟು ದೂರ ನಡ್ಕೊಂಡು ನಾವು ಬಂದಿದ್ದೀವಿ. ನಮ್ಮ ಆಗ್ರಹ ಇದೆ, ನೀವು ಒಳ ಮೀಸಲಾತಿಯನ್ನ ಜಾರಿ ಮಾಡಿ, ನಾವು ನಿಮಗೆ ಗೌರವವನ್ನು ಕೊಡ್ತೀವಿ. ಒಳ ಮೀಸಲಾತಿ ಈಗ ತೆಲಂಗಾಣದಲ್ಲಾಗಿದೆ, ಅಧಿಕೃತವಾಗಿ ತೆಲಂಗಾಣ ಸರ್ಕಾರ ಅದನ್ನ ಒಪ್ಪಿಗೆ ಕೊಟ್ಟಿದೆ. ಈಗ ಇದು ಜಾರಿಗೆ ಬಂದಿದೆ. ಅಲ್ಲಿ ಜಾರಿಗೆ ಬಂದಂತ ಒಳ ಮೀಸಲಾತಿ ಕರ್ನಾಟಕದಲ್ಲಿ ಬರೋದಕ್ಕೆ ಏನ್ ಅಡ್ಡಿ ಇದೆ ಇವರಿಗೆ? ಅದನ್ನ ನಾವು ಪ್ರಶ್ನೆ ಮಾಡಿದ್ರೆ ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಸ್ನೇಹಿತರೆ, ಪ್ರತಿಭಟನೆ ಅಂತೂ ನಾಳೆ ಫ್ರೀಡಂ ಪಾರ್ಕ್ ನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸಮಾವೇಶ ನಡೆದೇ ನಡೆಯುತ್ತೆ. ಯಾರೇ ಪ್ರಯತ್ನ ಮಾಡಿದ್ರು ಕೂಡ ಆ ಪ್ರತಿಭಟನಾ ಸಮಾವೇಶ ಫ್ರೀಡಂ ಪಾರ್ಕ್ ನಲ್ಲಿ ನಡೆದೇ ನಡೀತದೆ. ಅದನ್ನ ನಾವೆಲ್ಲರೂ ಸೇರಿ ಮುಂದುವರಿಸಬೇಕು. ಯಾವುದೇ ಕಾರಣಕ್ಕೂ ಪ್ರತಿಭಟನೆ ನಿಂತೋಗಿದೆ, ಸರ್ಕಾರ ಹತ್ತಿಕ್ಕಿದೆ, ಸಾಧ್ಯನೇ ಇಲ್ಲ. ಈ ಸರ್ಕಾರ ಅಲ್ಲ, ಇವರ ಅಪ್ಪ ಬಂದ್ರು ಕೂಡ ನಾಳಿನ ಸಮಾವೇಶವನ್ನ ತಡೆಯೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ, ನಡೆದೇ ನಡೀತದೆ. ಸಾಗರೋಪಾದಿಯಲ್ಲಿ ಜನರು ನಾಳೆ ಫ್ರೀಡಂ ಪಾರ್ಕ್ಗೆ ಹರಿದು ಬರಬೇಕು. ಈ ಕಾಂಗ್ರೆಸ್ ಸರ್ಕಾರದ ದುಷ್ಕೃತ್ಯವನ್ನ ನಾವು ಖಂಡಿಸಲೇಬೇಕು, ನಮ್ಮ ಹಕ್ಕನ್ನ ನಾವು ಪಡಿಲೇಬೇಕು. ನಮ್ಮ ಇಡೀ ತಲೆಮಾರು ಏನಿದೆ, ಈಗ ಕಾಲೇಜಲ್ಲಿ ಓದುವಂತಹ ಮಕ್ಕಳು, ನೌಕರರು, ಇವ್ರಿಗೆ ಸಿಗಬೇಕಾಗಿರೋ ಹಕ್ಕು ಸಿಗಲೇಬೇಕು. ಇವ್ರ ತಲೆ ಮೇಲೆ ಚಪ್ಪಲಿ ಕಲ್ಲು ಹಾಕುವಂತ ಕೆಲಸಕ್ಕೆ ನಾವು ಅವಕಾಶ ಕೊಡಲ್ಲ. ದಯವಿಟ್ಟು ಮತ್ತೆ ನಾನು ಮಾತಾಡ್ತೀನಿ, ಮತ್ತೆ ಬರ್ತೀನಿ. ತಾವೆಲ್ಲರೂ ಜಾಗೃತರಾಗಿರಿ. ನಮ್ಮನ್ನ ಬಂಧಿಸೋದಕ್ಕೆ ಸಾಧ್ಯ ಇಲ್ಲ, ನಮ್ಮನ್ನ ಬಂಧಿಸೋದನ್ನ ಬಿಡೋದು ಇಲ್ಲ. ಮತ್ತೆ ಎಂತ ಅನಾಹುತಕ್ಕೆ ಬೇಕಾದ್ರೆ ನಾವು ಮುಂದಾಗ್ಬಿಡ್ತೀವಿ. ಈ ಸರ್ಕಾರಕ್ಕೆ ಎಚ್ಚರಿಕೆ ಇರಲಿ. ನಾಳೆ ನೀವೆಲ್ಲರೂ ಕೂಡ ಪ್ರತಿಭಟನಾ ಸ್ಥಳಕ್ಕೆ, ಫ್ರೀಡಂ ಪಾರ್ಕ್ಗೆ ಹೆಚ್ಚು ಸಾವಿರಾರು ಸಂಖ್ಯೆಯಲ್ಲಿ ಬರಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ, ಜೈ ಭೀಮ್.